ಇರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೀವು. ಇವತ್ತು ಸಂಡೇ ಸ್ಪೆಷಲ್ chicken fry ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಬನ್ನಿ, chicken fry ಮಾಡೋದು ಹೇಗೆ ಅಂತ ನೋಡೋಣ. ಇವಾಗ ಈರುಳ್ಳಿ ತಗೊತೀನಿ. ಒಂದು ಈರುಳ್ಳಿ ಹಚ್ಕೊಂಡ್ಬಿಡ್ತೀನಿ, ಹಾಕ್ಕೊಂಡ್ಬಿಡ್ತೀನಿ. ಯಾವಾಗೂ ಸಾಂಬಾರು ಬಿರಿಯಾನಿಗಿಂತ ಈ ಚಪಾತಿಗೆ ತುಂಬಾ ಚೆನ್ನಾಗಿರುತ್ತೆ chicken fry. ಇದು ಸ್ವಲ್ಪ ಗೋಲ್ಡನ್ ಕಲರ್ ಬರಲಿ. ಇದು ಸ್ವಲ್ಪ ಫ್ರೈ ಆಗಿದೆ. ಕೊತ್ತಂಬರಿ ಸೊಪ್ಪು, ಪುದೀನ ಹಾಕ್ಕೊಂಡ್ಬಿಡ್ತೀನಿ. ಇದು ಯಾಕೆ ಫಸ್ಟೇ ಯಾಕೆ ಹಾಕ್ಬೇಕಪ್ಪ ಅಂದರೆ, ಎಣ್ಣೆಲಿ ಫ್ರೈ ಆದಷ್ಟು ತುಂಬಾ ಚೆನ್ನಾಗಿರುತ್ತೆ. ಅದರಿಂದ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಎರಡು ಸ್ಪೂನ್ ಅಷ್ಟು ಹಾಕ್ತೀನಿ ನಾನು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅಷ್ಟೇ, ಯಾ ಎಣ್ಣೆ ಇದ್ದಾಗ ಸ್ವಲ್ಪ ಈ ಸ್ಟಾರ್ಟಿಂಗಲ್ಲಿ ಹಾಕಿದ್ರೆ ಹಸಿ ಸ್ಮೆಲ್ ಹೊಟ್ಟೋಗುತ್ತೆ. ಅದರಿಂದ ಕೊತ್ತಂಬರಿ ಸೊಪ್ಪು, ಪುದೀನ, ಈ ಶುಂಠಿ ಪೇಸ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ಟಾರ್ಟಿಂಗಲ್ಲೇ ಹಾಕಬೇಕು. ನೋಡಿ, ಈ ಥರ ಎಣ್ಣೆಲಿ ಫ್ರೈ ಆದಾಗ ಆ ಪರಿಮಳ ಬರುತ್ತಲ್ವಾ, ತುಂಬಾ ಚೆನ್ನಾಗಿರುತ್ತೆ. ಆಯ್ತು, ಇದು ಫ್ರೈ ಆಯಿತು. ಒಂದು ಟೊಮೊಟೊ ಹಾಕ್ಕೊಂಬಿಟ್ಟಿದ್ದೀನಿ. ಈ ಚಪಾತಿಗೆ, ಬಿರಿಯಾನಿ ಮಾಡಿದಾಗ ಸೈಡ್ ಡಿಶ್ ಆಗಿ ತುಂಬಾ ಚೆನ್ನಾಗಿರುತ್ತೆ ಇದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಡ್ತೀನಿ. ಇಷ್ಟು ಹಾಕಿದ್ದೀನಿ ಸಾಕು. ಕಾಲು ಟೀ ಸ್ಪೂನ್ ಅರಿಶಿನ ಪುಡಿ, ಒಂದು ಚಿಕ್ಕ ಸ್ಪೂನಲ್ಲಿ ಒಂಚೂರು ಖಾರ ಪುಡಿ. ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ, ಅದೇ ಒಂಚೂರು ಟೇಸ್ಟ್ ಚೆನ್ನಾಗಿರುತ್ತೆ ಅಚ್ಚದ ಖಾರ ಪುಡಿ ಹಾಕಿದ್ರೆ. ಅದರಿಂದ ಚೆನ್ನಾಗಿ ಈಗ ಚಿಕನ್ ಹಾಕ್ಬಿಡ್ತಾ ಇದ್ದೀನಿ. ಇದು ಎಣ್ಣೆಲೆ, ಇದು ಅಷ್ಟೇ, ಎಣ್ಣೆಲೆ ಫ್ರೈ ಆದರೆ ಟೇಸ್ಟ್ ಚೆನ್ನಾಗಿರುತ್ತೆ. ನಾವು ರುಬ್ಬಿರೋ ಮಸಾಲೆ ಹಾಕೋ ಮುಂಚೆನೆ ಚಿಕನ್ ಹಾಕ್ಬಿಟ್ರೆ ಚೆನ್ನಾಗಿರುತ್ತೆ. ಈ ಚಿಕನ್ ಸ್ವಲ್ಪ ಎಣ್ಣೆಲಿ ಬೈಲಿ, ಇದನ್ನು ಹಸಿ ಸ್ಮೆಲ್ ಹೋಗ್ಲಿ. ಈಗ ನಾನು ಜಿ ಎಫ್ ಸಿದು ಚಿಕನ್ ಮಸಾಲ ಹಾಕ್ತಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಈ ಬ್ರ್ಯಾಂಡ್ ಮಾತ್ರ. ಯಾಕಂದರೆ ನಾನು ಬಿರಿಯಾನಿದಾಗಲಿ ಕಬಾಬ್ದಾಗಲಿ ಫ್ರೈ ಪೌಡ್ರ್ ನಾನು ಈ ಕಂಪ್ನಿದೆ ತೊಗೊಳ್ಳೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಇದು ಆನ್ಲೈನಲ್ಲೂ ಸಿಗುತ್ತೆ, ಆಫ್ಲೈನಲ್ಲೂ ಸಿಗುತ್ತೆ. ನಾನು ಇದೊಂದು ಪ್ಯಾಕೆಟ್ ಹಾಕ್ಬಿಡ್ತಾ ಇದ್ದೀನಿ. ಒಂದು ಕೆ ಜಿ ತೊಗೊಂಡಿದ್ದೀನಲ್ವ, ಅದರಿಂದ ಸ್ವಲ್ಪ ಜಾಸ್ತಿ ಫುಲ್ ಪ್ಯಾಕೆಟ್ ಹಾಕ್ಬಿಡ್ತೀನಿ. ಟೆನ್ ರುಪೀಸ್ ಅನ್ಸುತ್ತೆ ಇದು. ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ಹಸಿಮೆಣಸಿನ್ಕಾಯಿ, ಒಂದು ಈರುಳ್ಳಿ, ಎರಡು ಒಂದು ಟೊಮೊಟೊ, ಆಮೇಲೆ ಮೆಣಸು ಇಷ್ಟು ಹಾಕಿ ನಾನು ರುಬ್ಕೊಂಡಿದ್ದೀನಿ. ಅದ್ರದ್ದು ಮಸಾಲೆ ಇದು. ಇದೇ ಮೇಯ್ನ್ ಐಟಮು. ಇದು ರುಬ್ಬಿರೋ ಪೇಸ್ಟ್ ಹಾಕಿದ್ರೇ ಟೇಸ್ಟ್ ಚೆನ್ನಾಗಿ ಬರೋದು. ಈಗ ಮಸಾಲೆ ಎಲ್ಲ ಹಾಕಿದ್ದೀನಿ, ಚೆನ್ನಾಗಿ ಬೈಲಿ. ಬೇಕಾದರೆ ನಾವು ಹಾಗೇ ಫ್ರೈ ಮಾಡ್ಕೊಬೋದು, ಇಲ್ಲ ಟೈಮ್ ಆಗುತ್ತೆ ಅಂದರೆ ಒಂದು ವಿಸಿಲ್ ಹಾಕ್ಕೊಂಡ್ರೆ ಸಾಕು. ಕರೆಕ್ಟಾಗಿ ನೀರೇ ಬೇಡ, ಯಾಕಂದರೆ ಆಲ್ರೆಡಿ ಈ ಮಸಾಲೆ ರುಬ್ಬಿರೋ ನೀರಿದೆಯಲ್ಲ, ಅದ್ರದ್ದೇ ನೀರು ಬಿಟ್ಕೊಳ್ಳುತ್ತೆ ಇದು. ನೋಡ್ರಿ, ಎಷ್ಟು ಚೆನ್ನಾಗಿ ನೀರು ಬಿಟ್ಟಿದೆ. ನೀರೇ ಅವಶ್ಯಕತೆನೇ ಇಲ್ಲ. ಒಂದು ವಿಸಿಲ್ಗೆಲ್ಲ ಫುಲ್ಲು ನುಣ್ಣಗಾಗ್ಬಿಡುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೀವು. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ thank you so much. ಹೀಗೆ ನನ್ನ ವಿಡಿಯೋ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much.